ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಲೆನಾಡ ವಿಶೇಷ ಆಗಿರುವಂಥ ಒಂದು ಮಾವಿನಕಾಯಿ ಪೊಳಲನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದನ್ನು ಮಾಡಲಿಕ್ಕೆ ನಾವು ಕೆಲವೊಂದು ಸಾಮಾನನ್ನು ತಗೊಳ್ಳೋಣ. ನಾನು 1 ಅಥವಾ 2 ಮಾವಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಬೆಲ್ಲ ಅರ್ಧ ಬಟ್ಲು, 2 ಚಮಚ ಖಾರದ ಪುಡಿ, 1 ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಖಾರ, ಮತ್ತು ಗುರೆಳ್ಳು ಅಂತ ಕರಿತೀವಿ, ಆ ಪೌಡ್ರನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಮಾವಿನಕಾಯನ್ನು ನೀಟಾಗಿ ತೊಳ್ಕೊಂಬಿಡಿ. 2 ಅಥವಾ 1 ಮಾವಿನಕಾಯಿ, ನಿಮ್ಮ ಮೆಜರ್ಮೆಂಟ್ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ 2 ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಮಾವಿನಕಾಯನ್ನು ತೊಳೆದು ಕಟ್ ಮಾಡಿ ಒಳಗಿರುವಂಥ ಬೀಜವನ್ನು ತೆಗೆದುಬಿಟ್ಟು ನೆಕ್ಸ್ಟು ದೊಡ್ಡ ಇದರಲ್ಲಿ ಮುಳ್ಳಲ್ಲಿ ತುರಿರಿ ನೀಟಾಗಿ. ಮಾವಿನಕಾಯಿ ತುರಿದಿರುವಂಥ ಮಾವಿನಕಾಯಿ ಎಳೆ ಎಳೆಯಾಗಿ ಬರಬೇಕು. ನೋಡ್ತಾ ಇದ್ದೀರಾ ನೀವು. ಈ ಥರ ಬಂದಿರುವಂಥ ಮಾವಿನಕಾಯಿ ತುರಿಗೆ ನಾವು ಅರ್ಧ ಬಟ್ಲಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಸಣ್ಣಗೆ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ 1 ಚಮಚ ಅಚ್ಚದ ಖಾರದ ಪುಡಿ ಮತ್ತು 2 ಚಮಚ ಗುರೆಳ್ಳು ಪುಡಿಯನ್ನು ಹಾಕ್ತಾಯಿದ್ದೀನಿ. ಮತ್ತು 1 ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಸಣ್ಣ ಚಮಚದಲ್ಲಿ. ಮತ್ತು 4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಹಾಕೋಣ. ಅದೆಲ್ಲವನ್ನು ಹಾಕಿಬಿಟ್ಟು ನೀಟಾಗಿ ಕಲಸಿ. ಮತ್ತು ನಿಮ್ಮ ಉಪ್ಪು ಖಾರ ರುಚಿ ಹೇಗಿದೆಯೋ, ಅಭಿರುಚಿ ಹೇಗಿದೆಯೋ ಅದಕ್ಕೆ ಪ್ರಮಾಣದಲ್ಲಿ ನೀವು ಹಾಕೋಬೋದು. ನಿಮಗೆ ಸ್ವಲ್ಪ ಖಾರ ಬೇಕಿದ್ದರೆ ಖಾರ, ಬೆಲ್ಲ ಬೇಕಿದ್ದರೆ ಬೆಲ್ಲ, ಈ ರೀತಿಯಾಗಿ ನಿಮ್ಮ ಟೇಸ್ಟಿಗೆ ಹೇಗೆ ಅನುಗುಣವಾಗುತ್ತೋ ಆ ರೀತಿಯಾಗಿ ಹಾಕ್ಕೊಂಬಿಟ್ಟು ನೀಟಾಗಿ ಕಲಸಿ. ಇದು ನೋಡಿದ ತಕ್ಷಣವೇ ತಿನ್ನಬೇಕು ಅನ್ನೋಷ್ಟು ರುಚಿಯಾಗಿರುತ್ತೆ, ಆಸೆನೂ ಆಗುತ್ತೆ. ಯಾಕೆ ಅಂದರೆ ಇದು ಮಾವಿನಕಾಯಿ ಒಂದು ಗೊಜ್ಜು ಅಂತಲೂ ಕೂಡ ಕರೀತಾರೆ. ಜೆಂಟ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಮಲೆನಾಡು ಕಡೆಯಲ್ಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಫೇವ್ರೇಟ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ತಿನ್ನಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.